ತಮಿಳು, ತೆಲುಗು, ಮಲಯಾಳಂ ಎಲ್ಲ ಮೂವಿಲೂ ತ್ರೀ ಡಿ ಆಪ್ಷನ್ ಇದೆ. ಕನ್ನಡದಲ್ಲಿ ತೆಗೆದು ನೋಡಿ, ತ್ರೀ ಡಿ ಆಪ್ಷನ್ನೇ ಇಲ್ಲ. ಬಿಡುತ್ತೆ, ಏನಿಲ್ಲ ಬಿಡಿ, ಅಲ್ಲೇನು ಬಾಂಬಿಟ್ಟಿದೀವಾ.
ಅಂದ್ರೆ ಅದು ಕನ್ನಡದಾಗ ಟೈಟ್ಲ್ ಕೊಟ್ಟಿಲ್ಲ, ಬರೀ ಇಂಗ್ಲೀಷಾಗ ಕೊಟ್ಟ ನಮ್ಮ ಬೋಳಿ ಮಗ.
ಈ ಕಾಂತಾರ, ಕೆ ಜಿ ಎಫ್ ಎಲ್ಲ ಇನ್ನ ಬಂದಿರಲಿಲ್ಲ ಅಂತಿದ್ರೆ ಇನ್ನ ಕೀಳ್ಮಟ್ಟಕ್ಕೆ ನೋಡ್ಬಿಡ್ತಿದ್ರು ಅನ್ಸುತ್ತೆ ನಮ್ಮ Kannada ಸಿನಿಮಾ. ಅದೇನು ಬೇಕು ಅಂತಾನೆ ಮಾಡೋರ ಇಲ್ಲ? ನೋಡಿದ್ರೆ ಗೊತ್ತಾಗ್ತಿದೆ ನಮ್ಮ ಭಾಷೆಗೆ ಎಷ್ಟು ಬೆಲೆ ಕೊಡ್ತಿದ್ದಾರೆ ಅನ್ನೋದು. ಹೇ ಎಲ್ಲರಿಗೂ hi, welcome back to my YouTube channel. Time ಆಗೋಗಿದೆ ಆಲ್ರೆಡಿ, ಮೂವಿಗೆ ಹೊರಟ್ವಿ. ಮೊಬೈಲ್ ಕೊಡಿ. ಟೈಮ್ ನೋಡಿ ನೈನ್ ಟ್ವೆಂಟಿ ತ್ರೀ, ಒರಾಯನ್ ಮಾಲಲ್ಲಿರೋದು. ಬಟ್ ಮೂವಿ ನಾನು ಟಿಕೆಟ್ ಬುಕ್ ಮಾಡಿರೋದು ಒಂಬತ್ತುವರೆಗೆ. ಇನ್ನು ಏಳು ನಿಮಿಷದಲ್ಲಿ ಹೋಗ್ಬೇಕು. ಟೈಮ್ ಆಗಿಬಿಟ್ಟಿದೆ. ಅರ್ಜೆಂಟ್ ಅರ್ಜೆಂಟ್ ರೆಡಿ ಆಗಿದ್ದೀನಿ. ಹೋಗ್ತಾ ಹೋಗ್ತಾ ವಿಡಿಯೋ ಮಾಡ್ಕೊಂಡು ಹೋಗೋಣ, ಹಂಗೆ ಅಲ್ಲಿಗೆ ಹೋಗ್ಬಿಟ್ಟು ಮಾತಾಡೋಣ. ಸುಮ್ಮನೆ ಕೂತಿದ್ವಿ ಟೈಮ್ ಆಗಲ್ಲ ಅಂತ ಅನ್ಕೊಂಡು ಅನ್ಕೊಂಡು ಹಂಗೆ ಎಲ್ಲ ಟೈಮ್ ಆಗೋಯ್ತು. ಲೈಟ್ ಆಫ್ ಕೀ ರಾಜ ಕೀ. ಸಿಕ್ಕಾಪಟ್ಟೆ ಲೇಟಾಗಿ ಹೋಗ್ಬಿಡ್ತು. ಇನ್ನು ಐದು ನಿಮಿಷ ಇದೆ. ಆಲ್ಮೋಸ್ಟ್ ಮನೆ ಹತ್ತಿರ ಇರೋದ್ರಿಂದ ಏನು ಪ್ರಾಬ್ಲಮ್ ಆಗಲ್ಲ, ಹೋಗ್ಬೋದು. ಬಟ್ let's see ಎಷ್ಟೊತ್ತಿಗೆ ಹೋಗ್ತೀವಿ ಅಂತ ಗೊತ್ತಿಲ್ಲ. ಬಟ್ ಆ ಮೂವಿಗೆ ಹೋಗೋಕ್ಕೆ ತುಂಬ ಒಂದು ಬೇಜಾರು ವಿಷಯ ಇದೆ. ಹೋಗ್ಬಾರ್ದು ಅಂದ್ಕೊಂಡೆ, ಬಟ್ ಏನಕ್ಕೆ ಹೋಗ್ಬಾರ್ದಿತ್ತು, ಏನಕ್ಕೆ ಹೋಗ್ಬೇಕು ಅಂದ್ಕೊಂಡೆ ಅಂತ ಆಮೇಲೆ ಹೇಳ್ತೀನಿ. ಇವಾಗ ಮಾತಾಡೋಕ್ಕೆ ಟೈಮ್ ಇಲ್ಲ, let's go. Honey bye late ಆಗ್ಬಿಟ್ಟಿದೆ.
Bye bro,
ಬಾಯ್ ಬಾಯ್. ರೆಡಿ ಬೇಗ. ಹ್ಞೂ ರೆಡಿ. ನಾನು ಅನಿ, ನಾನು ಇವನಿಬ್ರೆ. Bye Ani, bye.
okay okay, bye bro, bye.
Nine twenty six time ಅಂತೂ ಹಂಗೆ ಓಡ್ತಾನೆ ಇದೆ ಬಡ್ಡಿ ಮಗಂದು. ನೈನ್ ಟ್ವೆಂಟಿ ಏಯ್ಟ್ ಟೈಮು ಇದೆ. ಇಸ್ಕಾನ್ ಟೆಂಪಲ್ಲು. ದೇವ್ರೇ ಒಳ್ಳೇದ್ ಮಾಡಪ್ಪ, ಇನ್ನು ಮೂವಿಗೆ ಲೇಟ್ ಆಗಿಲ್ದಿರೋ ಥರ ಮಾಡಪ್ಪ. ಬಂದ್ವಿ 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 ಬಂದ್ವಿ. ಓ, ಆ ಕಡೆಯಿಂದ ಹೋಗ್ಬೇಕು, ಈ ಕಡೆಯಿಂದ ಹೋಗಕ್ಕಾಗಲ್ವಾ? ಹಾ, ಓಡಿ ಮಗ ಓಡಿ ಮಗ ಓಡಿ ಮಗ ಓಡಿ ಮಗ, ಬಿಡ ಬಿಡ ಉಣ್ಣ ಬಿಡಲೇ. ಲೆಫ್ಟು. ಟೈಮ್ ನೋಡಿ ನೈನ್ ತರ್ಟಿ, ಎಕ್ಸಾಕ್ಟ್ಲಿ ನೈನ್ ತರ್ಟಿಗೆ ಸ್ಟಾರ್ಟ್ ಆಗುತ್ತೆ. ಆಗ್ಬಿಡುತ್ತೆ, ಏನಿಲ್ಲ ಬಿಡಿ, ಅಲ್ಲೇನು ಬಾಂಬಿಟ್ಟಿದೀವಾ. ಎಲ್ಲ ಹೊಡ್ಕೊ ಹೋಗಕ್ಕಾಗಲ್ಲ, ಲೇಟ್ ಆಗ್ಬಿಡುತ್ತೆ. ಇವನು ಚೆಕ್ ಮಾಡ್ತಾನೇನು? ಕಾ ಚೆಕ್ ಮಾಡೋಕ್ಕಾರ ಚೆಕ್ ಮಾಡಲ್ಲ. ಬೇಗ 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 ಚೀಟಿ ಇಸ್ಕೊಳ್ಳ. ನೈನ್ ತರ್ಟಿ ಒನ್ ಏನೋ ಒಂದೊಂದು ಮಿನಿಟ್ಸ್ ಹಿಂಗೆ ಬರ್ತಿದೀವಿ. ಎಲ್ಲ ಮಾಡಕ್ಕಿ ಹತ್ಕೋ ಬಾ. ಯಾವ ಫ್ಲೋರು?
Thank you. P V R ಎಷ್ಟು ಕೇಳೋ? ಟೈಮ್ ಎಷ್ಟು?
ಒಂಬತ್ತು ಮೂವತ್ತು.
ತರ್ಟಿ ಟು. ಎಷ್ಟು ನಿಮಿಷಕ್ಕೆ ಬಂದು ಹೇಳಿ ಇಲ್ಲಿಗೆ? ನೈನ್ ಮಿನಿಟ್ಸಿಗೆ ಬಂದಿದ್ದೀವಿ. ನೈನ್ ಅಲ್ಲ, ಫೈವ್ ಮಿನಿಟ್ಸಿಗೆ ಬಂದಿದ್ದೀವಿ. ಲೋ, ಆಚೆ ಬಂದ ಟೈಮ್ ಎಷ್ಟು?
ಇಪ್ಪತ್ತೈದು, ಒಂಬತ್ತು ಇಪ್ಪತ್ತೈದು.
ಇಪ್ಪತ್ತೈದು ಅಂದರೆ ಇವಾಗ ಎಷ್ಟು? ಏಳು ನಿಮಿಷಕ್ಕೆ ಬಂದ್ವಾ? Ready ready. P V R Boom.
P V R.
ಬೇಗ ಬಂದ್ಬಿಟ್ವಿ. ಪೊಲೀಸ್ ಇರಲಿಲ್ಲ, ಟ್ರಾಫಿಕ್ಕು ಇರಲಿಲ್ಲ. ಹೆಲ್ಮೆಟ್ ಹಾಕೋಬೇಕಿತ್ತು. ಹೆಲ್ಮೆಟ್ ಹಾಕ್ತಾ ಯಾರೋ ಗಾಡಿ ಓಡಿಸ್ಬೇಡಿ.
Night ಯಾರು?
ನಾವೇನಕ್ಕೆ ಅಂತ ಅಂದರೆ ನಾವು ಹೆಲ್ಮೆಟ್ ಹಾಕೋಬೇಕು, ಹೆಲ್ಮೆಟ್ ಹಾಕ್ತಾ ಯಾರೋ ಗಾಡಿ ಓಡಿಸ್ಬೇಡಿ. ನಾನು ಓಡಿಸಿದ ಒಂದೇ ರೀಸನ್, ಲೇಟ್ ಆಗಿಬಿಟ್ಟಿದೆ ಮತ್ತು ಹತ್ರದಲ್ಲೇ ಅಲ್ವಾ, ಸೊ ಹಂಗಾಗಿ ರೂಲ್ಸ್ ಬ್ರೇಕ್.
ನೈಟ್
ರೂಲ್ಸ್ ಅನ್ನೋದಕ್ಕಿಂತ ಹೆಚ್ಚಿಗೆ safety is very important.
P V R.
Okay, exactly nine thirty five ಬಂದ್ವಿ. ಆಡಿ ನೈನ್ ಅನ್ಸುತ್ತೆ ಕಣಿದೆ. Pvr show finally ಬಂದ್ವಿ, ಬಂದೇ ಬಿಟ್ವಿ ಕರೆಕ್ಟಾಗಿ ಕಣ. ಸುಸ್ತಾಗೋಯ್ತಪ್ಪ, ಸಿಕ್ಕಾಪಟ್ಟೆ ಸುಸ್ತಾಗೋಯ್ತು. ಬಟ್ ಕರೆಕ್ಟ್ ಕರೆಕ್ಟ್ ಟೈಮ್ ಬಂದ್ವಿ ಅನ್ನೋದೇ ಒಂದು ಖುಷಿ ಇದೆ. ಸೊ will see movie ಹೆಂಗಿದೆ ಅಂತ ಫಸ್ಟ್ ನೋಡೋಣ, ಆಮೇಲೆ ಮಾತಾಡೋಣ. ಅಲ್ಲಿವರೆಗೂ ಚಲೋ, ಬಾಯ್ ಬಾಯ್. ನಮ್ಮ ಕರ್ನಾಟಕದಲ್ಲಿ, ನಮ್ಮ bengaluru ಲ್ಲಿ ಎಲ್ಲ ಲ್ಯಾಂಗ್ವೇಜಲ್ಲೂ ತ್ರೀ ಡಿ ಬಿಟ್ಟಿದ್ದಾರೆ. ನಮ್ಮ ಕನ್ನಡದಲ್ಲಿ ಮಾತ್ರ ತ್ರೀ ಡಿ ಬಿಟ್ಟಿಲ್ಲ. ಸಿಕ್ಕಾಪಟ್ಟೆ ಬೇಜಾರಿದೆ. ಬಟ್ ನೋಡೋಕ್ಕೆ ಒಂದೇ ರೀಸನು, ನಮ್ಮ ಮಹಾಭಾರತದ ಕಾನ್ಸೆಪ್ಟ್ ಅಂತ ಹೇಳಿ.
ಇದಾ ಇದಾ
ಈ ಕಡೆ ಈ ಕಡೆ ಈ ಕಡೆ
ಯಾವ?
ಏನು ಅನಿಸ್ತಿದೆ? ಬೇಗ ಬೇಗ ಬಂದ್ವಲ್ಲ?
ಏಯ್, ತುಂಬ ಒಳ್ಳೆ ಖುಷಿ ಆಗ್ತಿದ್ದ. ಅರ್ಜೆಂಟ್ ಅರ್ಜೆಂಟಾಗಿ ಬಂದಿವಲ್ಲ, ಟೆನ್ಷನ್ ಟೆನ್ಷನ್, ಗಾಬರಿ ಗಾಬರಿ, ಎಲ್ಲಿ ಏನು ಬಿದ್ದುಬಿಡ್ತೀವಿ.
ಹಾಂ, ಗಾಬರಿ ಗಾಬರಿ. ಗಾಡಿ ಸೈಡ್ ಲಾಕ್ ಮಾಡ್ದ?
ಸೈಡ್ ಲಾಕ್ ಮಾಡಿದೆ, ಬಿದ್ದುಬಿಟ್ಟೆ.
ಬಿದ್ದುಬಿಡ್ತೀವಂತ ಏನು ಭಯ ಇಲ್ಲ. ಬಟ್ ಮೂವಿ ನೋಡೋಣ, ಮೂವಿ ನೋಡಿ ಆಮೇಲೆ ಮಾತಾಡೋಣ. ಅಲ್ಲಿವರೆಗೂ ಮೂವಿ ನೋಡೋರಿಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಲ್ವಾ ಸಿನಿ ಪ್ರಿಯರಿಗೆ.
ಗಾಬರಿ ಗಾಬರಿ.
ನೋಡಿ ಎಂತ ನನ್ನ ಮಕ್ಳುಗಳು Kannada ತ್ರೀ ಡಿಲೂ ಕೊಟ್ಟಿಲ್ಲ. ಹೆಂಗೋ ಇದು? ಓ, full censor, full censor of the India. ಅಷ್ಟು ಕೈ ಹಾಕೋದು ಹೊಸಾಗಿ ಬರ್ತಿದೆ. ಎಕ್ಸಾಕ್ಟಾಗಿ ಅದ್ರ ಮುಂದೆ ಏನು ಕೈ ತೆಗೆದ್ರೆ ಹೊರ್ಟೋಗುತ್ತೆ. ಆದರೂ ಇವ್ರಿಗೆ ದುಡ್ಡು ಮಾಡೋಕ್ಕೆ Kannada ಬೇಕು, ಕರ್ನಾಟಕ ಬೇಕು, ಬಟ್ ಲ್ಯಾಂಗ್ವೇಜ್ ಮಾತ್ರ ಎಲ್ಲೂ ತೋರಿಸಲ್ಲ, ಎಲ್ಲೂ ಇದು ಮಾಡಲ್ಲ. ನೋಡೋಣ ಇಂಟರ್ವಲ್ ಆದಮೇಲೆ ಹೆಂಗಿರುತ್ತೆ ಅಂತ. Let's go. Boom. ಹಿಂಗೆ ಅನ್ನಿಸ್ತು ಮೂವಿ. ಮಾಲ್ ಒಳಗಡೆ ಮಾತ್ರ ಕ್ರೇಜಿಯಾಗಿ ಮಿರರ್ಗಳು, ಎಲ್ಲಿ ನೋಡಿದ್ರು ಫೋಟೋ ತಗೋಬೇಕು ಅನ್ಸುತ್ತೆ, ವಿಡಿಯೋ ಮಾಡ್ಬೇಕು ಅನ್ಸುತ್ತೆ. ತುಂಬಾನೇ ಚೆನ್ನಾಗಿದೆ. ಸೈಕ ಕೊಟ್ಟಿದ್ದಾರೆ ಅಲ್ಲ.
ಸೊ ಈ ಮಧ್ಯದಲ್ಲಿ ನಮ್ಮ ರಾಜುದು ಒಂದು ಹಿಂಸೆ, ಫೋಟೋಸ್ ತಗೊಡಿ ಫೋಟೋಸ್ ತಗೊಡಿ ಫೋಟೋಸ್ ತಗೊಡಿ ಫೋಟೋಸ್ ತಗೊಡಿ. ಚೆನ್ನಾಗಿದೆ ಅಲ್ಲ ಔಟ್ಫಿಟ್ಟು? ನೀರು ಕೊಡು ರಾಜು. ಜನ ಒಂಬತ್ತುವರೆ ಶೋ ಅಲ್ವಾ ಆಲ್ಮೋಸ್ಟ್. ಇವಾಗ ಟೈಮ್ ಎಷ್ಟು? ಜನ ಜಾಸ್ತಿ ಇಲ್ಲ, ಬಟ್ ಸ್ನ್ಯಾಕ್ಸ್ ಅಂತೂ ಸಿಕ್ಕಾಪಟ್ಟೆ ರೇಟು. ಏನು ಒಂದು ವಾಟ್ರ್ ಬಾಟ್ಲೆ ಎಷ್ಟು ಗುರು, ಎಂಬತ್ತು ರೂಪಾಯಿ ಇದೆ ಎರಡು ಲೀಟ್ರ್ ವಾಟ್ರ್ ಬಾಟ್ಲು. ಹಾಂ, ಸ್ನ್ಯಾಕ್ಸ್ ಎಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ನಾನಿವಾಗ ಡಯಟಲ್ಲಿದ್ದೀನಿ, ಸೊ ನನಗೇನು ಬೇಡ ಅಂದೆ, ಹಂಗಾಗಿ ರಾಜುನೇನು ತಗೊಳ್ಳಿಲ್ಲ. ಬಾರೋ, ಜನ ಅಷ್ಟಿಲ್ಲ.
ಅದು ಕನ್ನಡದಾಗ ಟೈಟ್ಲ್ ಕೊಟ್ಟಿಲ್ಲ, ಬರೀ ಇಂಗ್ಲೀಷಾಗ ಕೊಟ್ಟ ನಮ್ಮ ಬೋಳಿ ಮಗ.
ಒಳಗಿಂದ ಬರ್ಬೇಕು ಕಣೋ, ಅದು ಅದೇ ಇದು ಇದೆ. ನಗು.
ಇಲ್ಲೇ ಇದ್ದಾಳೆ. ಏ ಮುದ್ಕ, ರಿಟರ್ನ್.
ಚೆನ್ನಾಗಿತ್ತ ಮೂವಿ? ಮೂವಿ ಮುಗೀತು. ಇವಾಗ ಮನೆಗೆ ಹೋಗೋ ಸಮಯ. ತಮಿಳು, ತೆಲುಗು, ಮಲಯಾಳಂ ಎಲ್ಲ ಮೂವಿಲೂ ತ್ರೀ ಡಿ ಆಪ್ಷನ್ ಇದೆ. ಕನ್ನಡದಲ್ಲಿ ತೆಗೆದು ನೋಡಿ, ತ್ರೀ ಡಿ ಆಪ್ಷನ್ನೇ ಇಲ್ಲ, ಓನ್ಲಿ ಟೂ ಡಿ. ಈ ಕಾಂತಾರ, ಕೆ ಜಿ ಎಫ್ ಎಲ್ಲ ಇನ್ನೂ ಬಂದಿರಲಿಲ್ಲ ಅಂತಿದ್ರೆ ಇನ್ನು ಕೀಳ್ಮಟ್ಟಕ್ಕೆ ನೋಡ್ಬಿಡ್ತಿದ್ರು ಅನ್ಸುತ್ತೆ ನಮ್ಮ Kannada ಸಿನಿಮಾನ. ಭಾರಿ ಬೇಜಾರಾಗುತ್ತೆ. ಅದೇ ನಮ್ಮ Kannada ಲ್ಯಾಂಗ್ ಮೂವಿಗಳಾದರೆ ಎಲ್ಲ ಲ್ಯಾಂಗ್ವೇಜ್ಗೂ ಎಲ್ಲ ಲ್ಯಾಂಗ್ವೇಜಲ್ಲೂ ಟೈಟಲ್ಗಳನ್ನ ಕ್ಲೀನಾಗಿ ಹಾಕಿಟ್ಟಿರ್ತಾರೆ. ಏನು ಮಾಡೋಕ್ಕಾಗಲ್ಲ. ಅದು ನಮ್ಮ ಇವಾಗ ಈ ಇದಕ್ಕೆಲ್ಲ ಕಾರಣ ಯಾರು ಅಂತಲೂ ಹೇಳೋಕ್ಕಾಗಲ್ಲ, ಯಾರು ತಪ್ಪು ಅಂತಲೂ ಗೊತ್ತಿಲ್ಲ. ಆಹಾ, ಏನು ಆಡಂಬರದಿಂದ ಕಟ್ಟಿದ್ದೀರೋ ಮಾಲ್ನ, ಏನು ಪ್ರಯೋಜನ? ನಮ್ಮ ರೈತರನ್ನೇ ಒಳಗಡೆ ಬಿಡಲ್ಲ ಅಂತ ಅಂದಮೇಲೆ ಏನು ಕಟ್ಟಿ ಏನು ಮಾಡಿ ಏನೂ ಪ್ರಯೋಜನ ಇಲ್ಲ, ಎಲ್ಲ ವೇಸ್ಟು. ಬೇಜಾರಾಗುತ್ತೆ ಈ ಥರ ಎಲ್ಲ ವಿಷಯಗಳನ್ನ ಕೇಳಿದಾಗ. ಎಲ್ಲಿದೆ ಎಲ್ಲಿದ್ದಾರೆ ನಮ್ಮ ಜನ ಅನ್ನೋದು.
ಅವಳ ಚಡ್ಡಿ ಹಾಕಿದ್ರೆ ಒಳಗೆ ಬಿಡ್ತೀರಾ?
ಹಾಂ ಹಾಂ ಅವ್ನು ಯಾವಳು ಅವಳು ಯಾವಳ ಚಡ್ಡಿ ಹಾಕೊಂಡು ಬರ್ತಾಳೆ, ಅವಳನ್ನ ಬಿಡ್ತಾರೆ.
ಅವಳ ಚಡ್ಡಿ ಹಾಕಿದ್ರೆ ಒಳಗೆ
ಇವನ ಇನ್ಯಾವನೋ ಬನೀಲಲ್ಲಿ ಓಡಾಡ್ತಿರ್ತಾನೆ, ಅವನ್ನ ಬಿಡ್ತಾರೆ. ಪಂಚೆ ಹಾಕೊಂಡು ಬಂದ್ರಂತೆ ಬಿಡಲ್ಲ ಅಂತೆ.
ಎಂತ ಇದು ಮರ, ಇದು ಮರ
ಏನು ಥೂ, ಎಲ್ಲಿದೆ ನೋಡಿ ಇದು. ಲುಂಗಿ ಹಾಕೊಂಡ್ ಬರೋಗಿಲ್ವಂತೆ.
ರೈತ ಇಲ್ಲಂತೆ.
ಹ್ಞೂ, ರೈತರು ಮಾಡಿದ ಏನಕ್ಕೆ ತಿಂತೀರಾ?
ರೈತರು ಮಾಡಿದ್ದೇನಕ್ಕೆ ಯೂಸ್ ಮಾಡ್ತೀರಾ? ಏನು ಜನ ಗುರು, ಹೇಳ್ಕೊಳ್ಳೋಂಥ ನಮ್ಮ Kannada ಆರ್ಟಿಸ್ಟ್ಗಳು ಯಾರೂ ಇಲ್ಲ. ಅದು ಅದೇನು ಬೇಕು ಅಂತಾನೆ ಮಾಡೋರ ಇಲ್ಲ ಏನು ಅಂತ ಒಂದು ಗೊತ್ತಿಲ್ಲ. ಬರಬೇಕು ನಮ್ಮ Kannada ಸಿನಿಮಾಗಳಲ್ಲಿ, ನಮ್ಮ ಕನ್ನಡದಲ್ಲಿ ಇನ್ನೂ ಸಿನಿಮಾಗಳು ಬರಬೇಕು. ಕಾಂತಾರ, ಕೆ ಜಿ ಎಫ್ ಅಂತ ಮೂವಿಗಳು ಇನ್ನೂ ಬರಬೇಕು, ನಮ್ಮನ್ನು ಒಡೆದು ನಿಂತ್ಕೋಬೇಕು. ಅವಾಗಲೇ ಏನಾದರೂ ಮಾಡೋಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ಎಲ್ಲ ಲ್ಯಾಂಗ್ವೇಜ್ ಅವರು ಸೇರ್ಕೊಂಡು ಸರ್ರಿ ಗುಂಬಿಡ್ತಾರೆ ಆಮೇಲೆ ಅಷ್ಟೇ. ಇಲ್ಲೇ ನೋಡಿದ್ರೆ ಗೊತ್ತಾಗ್ತಿದೆ ನಮ್ಮ ಭಾಷೆಗೆ ಎಷ್ಟು ಬೆಲೆ ಕೊಡ್ತಿದ್ದಾರೆ ಅನ್ನೋದು. ಎಷ್ಟು ಫೋನ್ಪೇ ಮಾಡ್ಬೇಕನ್ಸುತ್ತೆ. ಬಾಸ್ ಮೂವಿ ಬರ್ತಿದೆ ಮ್ಯಾಕ್ಸ್, ನೋಡುವ ನೆಕ್ಸ್ಟ್ ಹೆಂಗಿದೆ ಅಂತ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇದೆ ನನಗಂತೂ. ನಾನು ಅದೇ ಯೂಶಲಿ ನಾನು ಥಿಯೇಟ್ರಲ್ಲಿ ನೋಡೋದು ಜಾಸ್ತಿ Kannada ಸಿನಿಮಾಗಳನ್ನ ನಾನು ಜಾಸ್ತಿ ನೋಡೋದೇ ಥಿಯೇಟ್ರಲ್ಲಿ. ಅದು ಬಿಟ್ಟರೆ ಬೇರೆ ಮೊಬೈಲಲ್ಲಿ ಓ ಟಿ ಟಿಲೆಲ್ಲ ಜಾಸ್ತಿ ನೋಡಲ್ಲ.
ಯಾಕಂದ್ರೆ
ನೀವೂ ಅಷ್ಟೇ Kannada ಸಿನಿಮಾಗಳನ್ನ ಥಿಯೇಟ್ರಲ್ಲಿ ನೋಡ್ರಿ.
Kannada ಸಿನಿಮಾ ಥಿಯೇಟರ್ ಎದಕ್ ನೋಡ್ಬೇಕಂದ್ರೆ ಸಿಳ್ಳೆ ಗಿಳ್ಳೆ ಹೊಡಿತೀವಲ್ಲ, ಕೇಕ್ ಹೊಡಿತೀವಲ್ಲ, ಅದು ಎಂಜಾಯ್ ಮಾಡ್ಕೊಂಡು ನೋಡ್ತೀವಲ್ಲ, ಅದೇನೋ ಸೌಂಡ್ ಕೇಸಿಂದ ನೋಡ್ತಿರ್ತೀವಲ್ಲ, ಅದು ಫುಲ್ ಎಂಜಾಯ್ ಅದು.
ಹಾಂ ಹಾಂ ಹೌದು ಹೌದು ಹೌದು.
ಫೋನ್ ಚೆನ್ನಾಗೈತೆ ನೋಡ್ರಿ ಬ್ರೋ ಅದು.
ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ,
ಶೇರ್ ಮಾಡಿ,
ಏನಾದರೂ ಕಾನ್ಸೆಪ್ಟ್ ಇದ್ದರೆ ಯೂಟ್ಯೂಬ್ಗೆ ಐಡಿಯಾಸ್ ಕೊಡಿ, ಕಮೆಂಟ್ಸ್ ಮಾಡಿ, ಏನು ಅನ್ನಿಸ್ತು ಹೇಗಿತ್ತು ಅಂತೇಳಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳು.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಹಾಕಿ, ಒಳ್ಳೊಳ್ಳೆ ಕಾಮೆಂಟ್ ಹಾಕಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಮಾಡಿ, ಏನೋ ಮಾಡಿ, ಎಲ್ಲ ಮಾಡಿ.
ಹಾಂ, ನಿಮ್ಮ ಫ್ರೆಂಡ್ಸ್ಗಳು ಶೇರ್ ಮಾಡಿರಿ.
ನೀವು ನನ್ನ ಫ್ರೆಂಡ್ಸ್ಗಳೆಲ್ಲ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳೆಲ್ಲ ಶೇರ್ ಮಾಡಿ.
ಹಾಂ, ನಿಮ್ಮ ಫ್ರೆಂಡ್ಸ್ಗಳಿಗೆ ನೀನು ಶೇರ್ ಮಾಡಬೇಕು, ಅವ್ರು ಶೇರ್ ಮಾಡೋಕ್ಕಾಗುತ್ತಾ?
ಅಲ್ಲ, ಗೊತ್ತಿರೋರು ಗೊತ್ತಿರೋರು
ಹಾಂ ಹಾಂ, ಅದು ನಿಮ್ಮ ನಿಮ್ಮ ಫ್ರೆಂಡ್ಸ್ಗಳು ನೋಡ್ರಪ್ಪ, ಇವ್ರ ಫ್ರೆಂಡ್ಸ್ ಯಾರಾದ್ರು ನೋಡ್ತೀರಾ, ಅವ್ರ ಫ್ರೆಂಡ್ಸ್ ಕತೆ ಶೇರ್ ಮಾಡಿರಿ.
ಹಾಂ, ನಮ್ಮ ಫ್ರೆಂಡ್ಸ್ಗಳು ಹಾಂ ಗೊತ್ತಿರೋರು ಶೇರ್ ಮಾಡಿ.